ಜಾತಿ ಜನಗಣತಿ ವರದಿ ಕಸದ ಬುಟ್ಟಿ ಸೇರುವಂತೆ ಮಾಡಿದ್ದು ಯಾರು? ಜಾತಿ ಜನಗಣತಿ ವರದಿಯನ್ನ ಇದೇ ಸದನದಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿ ಶಪಥಗೈದಿದ್ರು. ಆದ್ರೆ ಈಗ ಮಾಡಿದೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, DK Shivakumar ಇವರು ಮಾತ್ರ ಅಲ್ಲ, ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಬಿಟ್ಟು ರಾಜಕಾರಣ ಮಾಡ್ಲಿಕ್ಕಾಗತ್ತಾ ಅಂತೇಳಿ ಗುಟ್ರು ಹಾಕಿದಂತಹ ಶಾಮನೂರು ಶಿವಶಂಕರಪ್ಪ ಕೂಡ ಇದ್ದಾರ. ಹಿಂದುಳಿದ ಜಾತಿಗೆ ಸೇರಿದಂತಹ ಸಚಿವರು, ಶಾಸಕರು, ಸಂಸದರು ಎಲ್ಲಿ ನಾಪತ್ತೆಯಾಗಿದ್ದಾರೆ? ಹಿಂದುಳಿದ ಜಾತಿಗಳಿಗೆ ಸಂಬಂಧಪಟ್ಟಂತೆ ಏನೇ ವಿಷಯ ಬಂದ್ರು ಅವರಿಬ್ರು ಮೂರು ಜನ ಮಾತ್ರ ಮಾತಾಡಬೇಕಾ? ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು Dharaneesh Bookanakere. ದಶಕಗಳಿಂದ ಹಿಂದುಳಿದ ಜಾತಿಗಳು, ಸಣ್ಣ ಜಾತಿಗಳು, ಅತಿ ಸಣ್ಣ ಜಾತಿಗಳು ಅಪಾರ ನಿರೀಕ್ಷೆ ಇಟ್ಕೊಂಡಿದ್ದಂತಹ ಜಾತಿ ಜನಗಣತಿ ವರದಿ ಜಾರಿ ಎಂಬುದು ಈಗ ಮುಗಿದ ಅಧ್ಯಾಯ. ರಾಜ್ಯ ಸರ್ಕಾರ ಜಾತಿ ಜನಗಣತಿ ವರದಿಯನ್ನ ಕಸದ ಬುಟ್ಟಿಗೆ ಎಸೆದಿದೆ. ತಾತ್ವಿಕವಾಗಿ ಒಪ್ಪಿಗೆ ಕೊಡ್ತೀವಿ ಎನ್ನುವ ಮುಖಾಂತರ ಅಕ್ಷರಶಃ ಕಸದ ಬುಟ್ಟಿಗೆ ಎಸೆದಿದೆ ಜಾತಿ ಜನಗಣತಿ ವರದಿಯನ್ನ. ಸಂವಿಧಾನ, ಸಮಸಮಾಜ, ಜಾತ್ಯತೀತ ಎನ್ನುವಂತಹ ಮಾತುಗಳು ಬರೀ ಭಾಷಣಕ್ಕೆ ಸೀಮಿತ. ಸುಮಾರು 165 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಡೆಸಿರುವಂತಹ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಕಸದ ಬುಟ್ಟಿಗೆ ಸೇರುವಂತೆ ಮಾಡಿದ್ದು ಯಾರು? ನಿಜವಾದ ಅಪರಾಧಿಗಳು ಯಾರು? ಮುಂದೆ ಏನ್ ಮಾಡಬೇಕು? ಇವೆಲ್ಲವನ್ನ ಹೇಳ್ತೀನಿ, ಕಡೆವರೆಗೂ ವಿಡಿಯೋವನ್ನು ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಜಾತಿ ಜನಗಣತಿ ವರದಿ ಕಸದ ಬುಟ್ಟಿಗೆ ಸೇರುವಂತೆ ಮಾಡಿದ್ಯಾರು? ದೇಶಾದ್ಯಂತ ಜಾತಿ ಗಣತಿ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾ ಸಂಸತ್ತಿನಲ್ಲಿ ಇದೇ ಸದನಲ್ಲಿ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತ ಶಪಥಗೈಯೋ ರೀತಿಯಲ್ಲಿ ಮಾತನಾಡಿದ್ರಲ್ಲ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ನಂತರ ನಾನೇ ಹಿಂದುಳಿದ ವರ್ಗಗಳ ಚಾಂಪಿಯನ್ ಅಂತ ಪೋಸ್ ಕೊಡ್ತಿರುವಂತಹ ಜೊತೆಗೆ ಪದೇ ಪದೇ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳ್ತಿದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಂದ್ರೆ AICCಯ ಪ್ರಣಾಳಿಕೆಯಲ್ಲೇ ಹೇಳಲಾಗಿತ್ತು ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ KPCCಯ ಪ್ರಣಾಳಿಕೆಯಲ್ಲೂ ಕೂಡ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೇವೆ ಅಂತ ಹೇಳಲಾಗಿತ್ತು. ಆ ಪ್ರಣಾಳಿಕೆಗೆ KPCC ಅಧ್ಯಕ್ಷರಾಗಿದ್ದಂತಹ DK Shivakumar ಸಹಿ ಮಾಡಿದರು. ಅದರಿಂದಾಗಿ ಈಗ ಜಾತಿ ಜನಗಣತಿ ವರದಿ ಕಸದ ಬುಟ್ಟಿಗೆ ಸೇರ್ಲಿಕ್ಕೆ ಅವರು ಕಾರಣರ. ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಬಿಟ್ಟು ರಾಜಕಾರಣ ಮಾಡೋಕ್ಕಾಗತ್ತಾ ಅಂತೇಳಿ ಸವಾಲು ಹಾಕಿದ್ರಲ್ಲ, ಗುಟ್ರು ಹಾಕಿದ್ರಲ್ಲ ಕಾಂಗ್ರೆಸ್ನ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಯಾವುದೇ ಪಕ್ಷದ ಸರ್ಕಾರ ಬಂದರೂ ತಮ್ಮ ಸಮುದಾಯಗಳ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳುವಂತಹ ಮುಂದುವರೆದ ಜಾತಿಗಳ ಮಠಾಧೀಶರ ಯಾರು? ಯಾರು ಜಾತಿ ಜನಗಣತಿ ವರದಿ ಕಸದ ಬುಟ್ಟಿಗೆ ಸೇರುವಂತೆ ಮಾಡಿದವರು ಯಾರು? ನಾನು ಈಗಾಗಲೇ ಹೇಳಿದಂತೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, DK Shivakumar, Shamanur Shivashankarappa, Vokkaliga ಮತ್ತು ಲಿಂಗಾಯತ ಸಮುದಾಯದ ನಾಯಕರು, ಮಠಾಧೀಶರು ಎಲ್ಲರೂ. ಆದರೆ ಮುಖ್ಯವಾದ ಅಪರಾಧಿಗಳು ಇವರಲ್ಲ. ಅವರು ಯಾರು ಅಂತಂದ್ರೆ ಹಿಂದುಳಿದ ಜಾತಿಗಳ, ಅಲ್ಪಸಂಖ್ಯಾತರ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ನಾಯಕರು, ಸಚಿವರು, ಶಾಸಕರು, ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು, ಆ ಸಮುದಾಯದ ಉದ್ಯಮಿಗಳು, ಶ್ರೀಮಂತರು, ವ್ಯಾಪಾರಸ್ಥರು, ವಕೀಲರು, ಸಣ್ಣ ಪುಟ್ಟ ಪ್ರಭಾವ ಇರುವಂಥ ಎಲ್ಲರೂ, ಇವರೆಲ್ಲರೂ ಕೂಡ ಜಾತಿ ಜನಗಣತಿ ವರದಿ ಇವತ್ತು ಕಸದ ಬುಟ್ಟಿಗೆ ಸೇರ್ಲಿಕ್ಕೆ ಕಾರಣಕರ್ತರು. ಇವರೆಲ್ಲ ಏನ್ ಮಾಡ್ತಿದ್ದಾರೆ? ಪ್ರಮುಖವಾಗಿ ಹಿಂದುಳಿದ ವರ್ಗಗಳ ಪೈಕಿಯಿಂದ ಸಚಿವರೇ ಇಲ್ವಾ, ಶಾಸಕರಿಲ್ವಾ, ಸಂಸದರಿಲ್ವಾ? ಅವ್ರು ಯಾಕೆ ಮಾತಾಡ್ತಿಲ್ಲ? ಜಾತಿ ಜನಗಣತಿ ವರದಿ ಜಾರಿ ಆಗ್ಲೇಬೇಕು ಅಂತ ಆಗ್ರಹವನ್ನ ಯಾಕೆ ಮಾಡ್ತಿಲ್ಲ? ಹಿಂದುಳಿದ ಜಾತಿಗಳಿಗೆ ಸಂಬಂಧಪಟ್ಟಂತೆ ಏನೇ ವಿಷಯ ಇದ್ರೂ ಬರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಮಾತ್ರ ಮಾತಾಡ್ಬೇಕಾ? ಅಥವಾ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ BK Hariprasad ಅವ್ರು ಮಾತ್ರ ಮಾತಾಡ್ಬೇಕಾ? ಇದ್ದುದ್ರಲ್ಲಿ ಸಚಿವ ಸಂತೋಷ್ ಲಾಡ್ ಪರವಾಗಿಲ್ಲ, ಆಗೊಮ್ಮೆ ಈಗೊಮ್ಮೆ ಮಾತನಾಡ್ತಿರ್ತಾರೆ, ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ ಮಾತಾಡಿದಾಗ. ಉಳಿದಂತೆ ಮಧು ಬಂಗಾರಪ್ಪ ಎಲ್ಲಿ ನಾಪತ್ತೆ ಆಗಿದ್ದಾರೆ? ಬಹಳ ಪ್ರಭಾವಿ ಸಚಿವರು ಅಂತ ಹೇಳಿಸ್ಕೊಳ್ಳುವಂತಹ ಬೈರತಿ ಸುರೇಶ್ ಯಾಕೆ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ? ಬೋಸರಾಜ್ ಯಾಕೆ ಕಾಣ್ತಾ ಇಲ್ಲ? ಮಾಂಕಾಳ್ ವೈದ್ಯ ಎಲ್ಲ ಅಡಗಿ ಕುಳಿತಿದ್ದಾರೆ? ಇವರೆಲ್ಲ ಜಾತಿ ಜನಗಣತಿ ವರದಿಯ ಬಗ್ಗೆ ಮಾತಾಡ್ಬೇಕಲ್ವಾ? ಅದು ಜಾರಿ ಆಗ್ಲೇಬೇಕು ಅಂತೇಳಿ ಸರ್ಕಾರದ ಮುಂದೆ ಪಟ್ಟಿಡಿಬೇಕಲ್ವಾ? ಹಿಂದುಳಿದ ಜಾತಿಗಳಿಂದ ಒಟ್ಟು 29 ಜನ ಶಾಸಕರಿದ್ದಾರೆ, 16 ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, 6 ಮಂದಿ ಸಂಸದರಿದ್ದಾರೆ. ಇವರೆಲ್ಲ ಯಾಕೆ ಮಾತಾಡ್ತಿಲ್ಲ? ಇವ್ರಿಗೆ ಜಾತಿ ಜನಗಣತಿ ವರದಿ ಜಾರಿಯಾಗೋದು ಬೇಕಾಗಿಲ್ವಾ? ಅಥವಾ ಮಾತಾಡ್ಲಿಕ್ಕೆ ಹೆದರ್ತಿದಾರ? ಯಾಕೆ ಮಾತಾಡ್ತಿಲ್ಲ? ನಾನು ಇವ್ರನ್ನೆಲ್ಲ ಟಾರ್ಗೆಟ್ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರನೇ ನನಗೆ ನೆನಪಾಗುವಂತ ಎಲ್ಲ ಹೆಸರುಗಳನ್ನ ಹೇಳ್ತೀನಿ. ಕೆಲವು ನೆನಪಾಗದೇ ಇರೋ ಕಾರಣಕ್ಕೋಸ್ಕರ ಮಾತ್ರ ಬಿಟ್ಟು ಹೋಗ್ಬೋದವು. ಉದಾಹರಣೆಗೆ ಕುರುಬ ಸಮುದಾಯದಿಂದ H Vishwanath, HM Revanna, KS Eshwarappa, Bandeppa Kashempur, Yathindra Siddaramaiah, Raghavendra Hitnal, ಇನ್ನೂ ನಾನಾ ಜನ ಇದ್ದಾರೆ. ಇವರೆಲ್ಲ ಯಾಕೆ ಜಾತಿ ಜನಗಣತಿ ವರದಿಯ ಬಗ್ಗೆ ಮಾತಾಡ್ತಿಲ್ಲ? ಈಡಿಗ ಮತ್ತು ಬಿಲ್ಲವರ ಪೈಕಿ ಸಾಲು ಸಾಲು ನಾಯಕರಿದ್ದಾರೆ. ಸುನಿಲ್ ಕುಮಾರ್, ವಿನಯ್ ಕುಮಾರ್ ಸೊರಕೆ, ಶ್ರೀನಿವಾಸ್ ಪೂಜಾರಿ, ಹರ್ತಾಳ್ ಆಳಪ್ಪ, ಬೇಳೂರು ಗೋಪಾಲ್ ಕೃಷ್ಣ, ಹಿಂಗೆ ಸಾಲು ಸಾಲು ಜನ ಇದ್ದಾರೆ.
ಇವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಬಹಳ ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದರೆ ತಮ್ಮ ಸಮುದಾಯಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರನಾದರೂ ಜಾತಿ ಜನಗಣತಿ ವರದಿಯನ್ನ ಜಾರಿ ಆಗಲೇಬೇಕು ಅಂತೇಳಿ ಮಾತಾಡ್ತಿಲ್ಲ. ಯಾಕೆ ಮೌನವಾಗಿದ್ದಾರೆ ಅದು ಕೂಡ ಗೊತ್ತಿಲ್ಲ. ನೆಕ್ಸ್ಟ್ ಬಲಿಜ ಸಮುದಾಯದ ವಿಷಯಕ್ಕೆ ಬಂದ್ರೆ MR Sitaram, PC Mohan, Pradeep Eshwar ಈ ತರದ ನಾಯಕರಿದ್ದಾರೆ. ಅವರು ಕೂಡ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ಹೇಳ್ತಿಲ್ಲ. ಪ್ರದೀಪ್ ಈಶ್ವರ್ ಬೇಡದಿರುವಂತ ಎಲ್ಲ ವಿಷಯಗಳನ್ನ ಮಾತಾಡ್ತಾರೆ, ಆದ್ರೆ ಜಾತಿ ಜನಗಣತಿ ಬಗ್ಗೆ ಮಾತಾಡ್ತಿಲ್ಲ. ಸವಿತಾ ಸಮಾಜದ ನಾಯಕರ ವಿಷಯ ಬಹಳ ಮುಖ್ಯ. ಯಾಕೆ ಮುಖ್ಯ ಅಂತಂದ್ರೆ ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ ಅವರ ಕಾರಣಕ್ಕೋಸ್ಕರ ಮುಖ್ಯ. ಇದೇ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮೀಸಲಾತಿ ಮಿತಿ 73%ಕ್ಕೆ ಏರಬೇಕು ಅನ್ನುವಂಥ ನಿರ್ಧಾರವನ್ನ ಆ ಕಾಲದಲ್ಲೇ ಮಾಡಿದ್ರು. ಆದರೆ ಈಗ ಅದಕ್ಕೆ ಪೂರಕವಾಗುವಂತಹ ಅಂಶಗಳು ಸಿಗ್ತವೆ, ಮಾಹಿತಿ ಸಿಗುತ್ತೆ, ಡೇಟಾ ಸಿಗುತ್ತೆ, ಆದರೂ ಕೂಡ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ವೀರಪ್ಪ ಮೊಯ್ಲಿ ಅವರು ಮಾತಾಡ್ತಿಲ್ಲ. ಅದಷ್ಟೇ ಅಲ್ಲ, ಸವಿತಾ ಸಮುದಾಯದ ಇನ್ಯಾವ ನಾಯಕರು ಕೂಡ ಹಂಗೆ ನೋಡಿದ್ರೆ ಬಹಳ ದೊಡ್ಡ ನಾಯಕರು ಇಲ್ಲ ಆ ಸಮುದಾಯದಲ್ಲಿ, ಪಾಪ ಅದು. ಆದರೆ ಇರುವಂತಹ ವೀರಪ್ಪ ಮೊಯ್ಲಿ ಅವರು ಇದ್ರ ಬಗ್ಗೆ ಮಾತಾಡ್ತಿಲ್ಲ. ಅವ್ರು ಮಾತಾಡಿದ್ರೆ ಡೆಫಿನೆಟ್ಲಿ ಅದಕ್ಕೆ ಹೆಚ್ಚು ತೂಕ ಇರುತ್ತೆ, ಆದರೆ ಅವರು ಮಾತಾಡ್ತಿಲ್ಲ. ಉಳಿದಂತೆ ವಿಶ್ವಕರ್ಮ ಸಮುದಾಯದಿಂದ KP Nanjundi, Ganiga ಸಮುದಾಯದಿಂದ VR Sudarshan, ಗೊಲ್ಲ ಸಮುದಾಯದಿಂದ ನಾಗರಾಜ್ ಯಾದವ್, ರಜಪೂತ್ ಸಮುದಾಯದಿಂದ ಡಾಕ್ಟರ್ ಅಜಯ್ ಸಿಂಗ್, ಇವರೆಲ್ಲರೂ ಕೂಡ ಮಾತನಾಡಬೇಕಿತ್ತು, ಆದರೆ ಮಾತನಾಡ್ತಿಲ್ಲ. ಜಾತಿ ಜನಗಣತಿ ವರದಿ ಇವರಿಗೆ ಬೇಕಾಗೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಒಂದ್ ಕಡೆ ಜಾತಿ ಜನಗಣತಿ ವರದಿ ಜಾರಿ ಆಗೋದು ಬೇಡ ಅಂತೇಳಿ ಶಾಮನೂರ್ ಶಿವಶಂಕರಪ್ಪ ವಗೈರೆ ವಗೈರೆ ನಾಯಕರು ಬಹಳ ದೊಡ್ಡ ದನಿಯಲ್ಲಿ ಮಾತಾಡ್ತಿದ್ದಾರೆ. ಆದ್ರೆ ಯಾವ ಸಮುದಾಯಗಳು ಜಾತಿ ಜನಗಣತಿ ವರದಿ ಜಾರಿ ಆಗ್ಬೇಕು ಅಂತ ಬಯಸ್ತಿದವೋ ಆ ಸಮುದಾಯದ ನಾಯಕರು ಮೌನವಾಗಿದ್ದಾರೆ. ಮೌನವಾಗಿರುವ ಮುಖಾಂತರ ಬಹಳ ದೊಡ್ಡ ಅಪರಾಧವನ್ನ ಮಾಡ್ತಾ ಇದ್ದಾರೆ. ಇಷ್ಟೊತ್ತು ಹಿಂದುಳಿದ ಜಾತಿಗಳ ನಾಯಕರ ಬಗ್ಗೆ ಹೇಳಿದೆ, ಈಗ ಮುಸ್ಲಿಂ ನಾಯಕರ ಬಗ್ಗೆ ಹೇಳ್ತೀನಿ. ಕೆಲವು ದಿನಗಳ ಹಿಂದೆ ಜಾತಿ ಜನಗಣತಿ ವರದಿ ಸೋರಿಕೆಯಾದಾಗ ಅತಿ ಹೆಚ್ಚು ಟಾರ್ಗೆಟ್ ಆಗಿದ್ದು ಮುಸ್ಲಿಂ ಸಮುದಾಯ. ಆಗ್ಲೂ ಮಾತಾಡ್ಲಿಲ್ಲ, ಮತ್ತೆ ಯಾವಾಗ್ಲೂ ಮಾತಾಡ್ತಿಲ್ಲ ಮುಸ್ಲಿಂ ನಾಯಕರು. ಸಚಿವ ಜಮೀರ್ ಅಹಮದ್, ಶಾಸಕರಾದಂತಹ ತನ್ವೀರ್ ಸೇಠ್, ರಿಜ್ವಾನ್, ಹ್ಯಾರಿಸ್, ಸ್ಪೀಕರ್ ಆಗಿದ್ದಾರೆ ಬಿಡಿ UT Khader, ಇವ್ರು ಯಾರು ಕೂಡ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ಮಾತಾಡ್ತಿಲ್ಲ. ಮುಸ್ಲಿಂ ನಾಯಕರು ಒಂದು ವಿಷಯವನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅವರು ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತಂದ್ರೆ ಅಥವಾ ಅವರ ಸಮುದಾಯದ ಹಿತಾಸಕ್ತಿಗಳನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಬರೇ ಅಲ್ಪಸಂಖ್ಯಾತರಾಗಿ ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯ ಆಗಲ್ಲ.
ಅಹಿಂದ ಎನ್ನುವಂತಹ ಅಂಬ್ರಲ ಕೆಳಗೆ ಇದ್ರೆ ಮಾತ್ರ ಅವರಿಗೆ ಹೆಚ್ಚು ಶಕ್ತಿ. ಹಾಗಾಗಿ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಷಯ ಇದ್ರು ಅಥವಾ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಇಶ್ಯೂ ಇದ್ರು ಅದಕ್ಕೂ ಕೂಡ ದನಿಯಾಗಬೇಕು. ಇದನ್ನ ಮುಸ್ಲಿಂ ನಾಯಕರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲದೇ ಇದ್ರೆ ಅವರಿಗೇನೆ ಹೆಚ್ಚು ಸಮಸ್ಯೆ ಅಂತ ಹೇಳ್ತಾ ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನಾಯಕರ ಬಗ್ಗೆ ಹೇಳ್ತೀನಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪೈಕಿ ಬಹಳ ದೊಡ್ಡ ದೊಡ್ಡ ನಾಯಕರಿದ್ದಾರೆ. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತೆ ಹಿರಿಯ ಸಚಿವರಾದಂತಹ doctor G Parameshwar, HC Mahadevappa, KH Muniyappa, Satish Jarkiholi, KN Rajanna, Priyank Kharge, ಹಿಂಗೆ ಸಾಲು ಸಾಲು ನಾಯಕರಿದ್ದಾರೆ. ಮತ್ತೆ BJPನಲ್ಲೂ ಕೂಡ ಗೋವಿಂದ ಕಾರಜೋಳ, ಎ ನಾರಾಯಣಸ್ವಾಮಿ, ಶ್ರೀರಾಮುಲು ಈ ಥರದ ನಾಯಕರೆಲ್ಲ ಇದ್ದಾರೆ. ಯಾರು ಕೂಡ ಜಾತಿ ಜನಗಣತಿ ವರದಿ ಬಗ್ಗೆ ಮಾತಾಡ್ತಿಲ್ಲ. ನಾನು ಈಗ ಸ್ವಲ್ಪ ಹೊತ್ತಿಂದ ಹೇಳಿದೆ ಏನಂತಂದ್ರೆ, ಮುಸ್ಲಿಮರು ಅಥವಾ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಯಾವುದೇ ವಿಷಯಕ್ಕೆ ದನಿಯಾಗಬೇಕು, ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ. ಡೆಫಿನೆಟ್ಲಿ ಹಿಂದುಳಿದವರು ಆ ಕೆಲಸವನ್ನ ಮಾಡಬೇಕು. ಹಿಂದುಳಿದ ಸಮುದಾಯಗಳ ಪೈಕಿ ಎಲ್ಲ ಜಾತಿಯವರು ಆ ನಿಟ್ಟಿನಲ್ಲಿ ಅವರು ತಮ್ಮ ಧೋರಣೆಯನ್ನ ಬದಲಿಸ್ಕೊಳ್ಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಕೂಡ ಇಲ್ಲಿ ಅಹಿಂದ ಎನ್ನುವಂತಹ ಒಂದು ಧ್ರುವೀಕರಣ ಅಥವಾ ಸಮೀಕರಣ ಏನಿದೆ ಅದರ ಅಡಿಯಲ್ಲಿ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಿದ್ರೆ, ಕೇಳಿದ್ರೆ, ತಮ್ಮ ಹಕ್ಕನ್ನ ಪ್ರತಿಪಾದಿಸಿದ್ರೆ ಮಾತ್ರ ಪಟ್ಟಭದ್ರರನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯ. ಇಲ್ಲದೆ ಇದ್ರೆ ಎಲ್ಲರಿಗೂ ಸೋಲು ಗ್ಯಾರಂಟಿ. ಇನ್ನಾದರೂ ಈ ಎಲ್ಲ ಸಮುದಾಯಗಳು ಒಂದಾಗಬೇಕು. ಎಲ್ಲ ಜಾತಿಯ ನಾಯಕರು ಜಾತಿ ಜನಗಣತಿ ಪರವಾಗಿ ಮಾತನಾಡಬೇಕು. ಮಾತನಾಡದೆ ಇದ್ರೆ ಈಗ ಸರ್ಕಾರ ಹೇಳ್ತಿದೆಯಲ್ಲ, ಈಗ ಆಲ್ರೆಡಿ ಮಂಡಿಸಿರುವಂತಹ ವರದಿಯನ್ನು ನಾವು ತಾತ್ವಿಕವಾಗಿ ಒಪ್ಕೊಂಡು ಮರು ಸರ್ವೆ ಮಾಡ್ತೀವಿ ಅಂತ. ಮತ್ತೊಮ್ಮೆ ಸಮೀಕ್ಷೆ ಮಾಡಿದಾಗಲೂ ಇಂಥದೇ ಆಕ್ಷೇಪಗಳು ಬರ್ತವೆ. ಅದು ಸರಿ ಇಲ್ಲ, ನಮ್ಮ ಜಾತಿಯ ಜನರ ಸಂಖ್ಯೆ ಕಮ್ಮಿ ಆಯಿತು, ಅವೈಜ್ಞಾನಿಕವಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ ಆಕ್ಷೇಪಗಳು ಬಂದೇ ಬರ್ತವೆ. ಆಗಲೂ ಕೂಡ ಜಾತಿ ಜನಗಣತಿ ವರದಿ ಜಾರಿ ಆಗಲಿಕ್ಕೆ ಬಿಡಲ್ಲ ಮುಂದುವರೆದ ಜಾತಿಗಳು. ಈ ಎಲ್ಲ ಜಾತಿಗಳು ಒಂದಾಗದೇ ಇದ್ರೆ, ಒಂದು ದನಿಯಲ್ಲಿ ಮಾತನಾಡದೇ ಇದ್ರೆ, ಒಗ್ಗಟ್ಟಾಗಿ ಹಕ್ಕನ್ನು ಪ್ರತಿಪಾದಿಸ್ತಾ ಇದ್ರೆ, ಇಲ್ಲದೇ ಇದ್ರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.